ಫೆಬ್ರವರಿ ತಿಂಗಳು ಧನುಷ್ ರಾಶಿಗೆ ಪಂಚಗ್ರಹಗಳ ಬಲ, ಇಷ್ಟಾರ್ಥ ಸಿದ್ಧಿಯ ಫಲ ಎಂಬಂತಹ ಒಂದು ವಾಕ್ಯ ಬರ್ತಾ ಇದೆ. ಅಲ್ಲಿ ನಿಮಗೆ ರವಿ, ಬುಧ, ಶುಕ್ರ, ಶನಿ ಮತ್ತು ಕೇತು ಎಂಬಂತಹ ಆ ಪಂಚಗ್ರಹಗಳು ಈ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಆಶೀರ್ವಾದವನ್ನು ಕೊಡ್ತಾ ಇರ್ತವೆ. ಅದರಲ್ಲೂ ರವಿಯ ಒಂದು ಆಶೀರ್ವಾದ ಬರೋದು ವರ್ಷದಲ್ಲಿ 4 ಬಾರಿ ಮಾತ್ರ. ನಿಮಗೆ ಅದು ಫೆಬ್ರವರಿ 13ರಿಂದ ಯಾವಾಗ ರವಿಯ ಕುಂಭ ಸಂಕ್ರಾಂತಿ ಆಗುತ್ತೋ, ರವಿಯ ಆ ಕುಂಭ ಪ್ರವೇಶ ಆಗ್ತಿದ್ದಂತೆ ನಿಮಗೆ ಆ ತೃತೀಯ ಸ್ಥಾನದ ರವಿ ಅಥವಾ ಸೂರ್ಯದೇವರ ವಿಶೇಷವಾದ ಅನುಗ್ರಹ, ಜೊತೆಗೆ ಒಂದೇ ಸಮಯದಲ್ಲಿ ರವಿ ಮತ್ತು ರವಿ ಪುತ್ರರ ಅನುಗ್ರಹ ಇರುವಂಥ ರಾಶಿ ಧನುರಾಶಿ ಆಗಿರುತ್ತೆ. ಯಾಕಂದರೆ ನಿಮಗೆ ಅಲ್ಲಿ ಶನಿ ಮಹಾರಾಜರು ಈಗ ಅವರ ರುಜುಗತಿಯಲ್ಲಿ ನಿಮಗೆ ವಿಶೇಷವಾದ ಫಲವನ್ನು ಶನಿ ಮಹಾರಾಜರಿಂದ ನಿಮಗೆ ಸಿಗ್ತದೆ. ಶನಿ ಮಹಾರಾಜರು ತೃತೀಯ ಸ್ಥಾನರಾಗಿ ನಿಮಗೆ ಕೊಡುವಂಥ ಫಲ ಇನ್ನೂ ಕೇವಲ 7 ತಿಂಗಳಷ್ಟೇ ಇರುತ್ತೆ. ಫೆಬ್ರವರಿ ಮತ್ತು ಮಾರ್ಚ್ ಅಂತ್ಯಕ್ಕೆ ಶನಿ ಮಹಾರಾಜರು ಅಲ್ಲಿ ಮುಂದಿನ ರಾಶಿಗೆ ಪ್ರವೇಶ ಆಗ್ತಿದ್ದಂತೆ ನಿಮಗೆ ಆವಾಗ ಅರ್ಧಾಷ್ಟಮ ಶನಿಯ ಒಂದು ತೊಂದರೆ ಆಗುತ್ತೆ. ಆದರೆ ಈಗ ನಿಮಗೆ ಇರುವಂಥದ್ದು ಆ ಶನಿಯ ಒಂದು ವಿಶೇಷವಾದ ಅನುಗ್ರಹ ಇರುವಂಥ ಒಂದು ರಾಶಿ ಧನುರಾಶಿ ಆಗಿರುತ್ತೆ. ರವಿ ಮತ್ತು ರವಿಪುತ್ರರ ವಿಶೇಷವಾದ ಅನುಗ್ರಹ ಇರುವಂಥ ಒಂದು ಅಪರೂಪದ ತಿಂಗಳು ಈ ಫೆಬ್ರವರಿ ತಿಂಗಳಾಗಿರುತ್ತೆ. ಫೆಬ್ರವರಿ 13ರಿಂದ ರವಿಯ ವಿಶೇಷವಾದ ಅನುಗ್ರಹ ನಿಮಗೆ ವಿಶೇಷ ಬರುವಂಥದ್ದು. ಅದೇ ರೀತಿ ಶುಕ್ರನ ಅನುಗ್ರಹ ತಿಂಗಳು ಪೂರ್ತಿ ನಿಮಗೆ ಬಹಳವಾಗಿ ಉತ್ತಮವಾಗಿರುವಂಥದ್ದು. ಚತುರ್ಥ ಸ್ಥಾನದಲ್ಲಿರುವಂಥ ನಿಮಗೆ ಶುಕ್ರನು ಲಾಭದಾಯಕನು, ಸುಖದಾಯಕನು, ಶುಭದಾಯಕನು ಆಗಿರ್ತಾನೆ. ಅದೇ ರೀತಿ ಆ ಬುಧನ ಅನುಗ್ರಹ ಸಹ ತಿಂಗಳ ಆರಂಭದಲ್ಲಿರುತ್ತೆ. ಮಧ್ಯದಲ್ಲಿ ಸ್ವಲ್ಪ ದಿನ ಬುಧನ ಪರಿವರ್ತನೆ ಆಗ್ತದೆ, ಮತ್ತೆ ತಿಂಗಳ ಕೊನೆಗೆ ಮತ್ತೊಮ್ಮೆ ಬುಧನ ಅನುಗ್ರಹ. ಹಾಗಾಗಿ ಬುಧನು ಸಹ ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿರ್ತಾನೆ. ಇನ್ನು ಕೇತು ಗ್ರಹದ ನಿರಂತರವಾದ ನಿಮಗೆ ಅನುಗ್ರಹ ಆಗಿಂದಲೇ ಇದೆ. ಈ ತಿಂಗಳಲ್ಲೂ ಅದು ಮುಂದುವರಿಯುತ್ತೆ. ಮುಂದೆ ಮೇ 18ರವರೆಗೂ ನಿಮಗೆ ಆ ವಿಶೇಷವಾಗಿ ಕೇತುವಿನ ಬೆಂಬಲ ಸಹ ಇರುತ್ತೆ. ಹಾಗಾಗಿ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಹಲವಾರು ಕಾಲದ ದೀರ್ಘಕಾಲದ ಯಾವುದು ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಈಗ ಬೇಗ ಬೇಗನೆ ಚಾಲು ಆಗುತ್ತೆ. ಹಿಂದೆ ಆಗದೇ ಇದ್ದಂಗೆ ಕೆಲಸ ಕಾರ್ಯಗಳು ಬೇಗನೆ ಆಗುತ್ತೆ. ಅದು ಸರ್ಕಾರ ಮೂಲದ್ದೋ, ಕೋರ್ಟ್ ಕಚೇರಿ ಮೂಲದ್ದೋ, ಭೂಮಿಯ ವ್ಯಾಜ್ಯನೋ ಅಥವಾ ಇನ್ನಿತರ ಕೌಟುಂಬಿಕ ಸಮಸ್ಯೆನೋ, ಆಸ್ತಿಗಳ ವಿವಾದನೋ ಅಥವಾ ಪಿತ್ರಾರ್ಜಿತವಾದ ಅದು ಸ್ವತ್ತುಗಳ ವಿವಾದನೋ, ಅವೆಲ್ಲ ಏನೋ ಇದ್ದರೂ ಈಗ ಬೇಗ ಬೇಗನೆ ಅದು ಪರಿಹಾರ ಆಗುತ್ತೆ. ಅಥವಾ ಹಿಂದೆ ಆಗದೇ ಇದ್ದಂಥ ಸಮಸ್ಯೆಗಳೀಗ ಅವೆಲ್ಲವೂ ಈಗ ನಿವಾರಣೆ ಆಗುತ್ತೆ. ಹಾಗೆಯೇ ನಿಮಗೆ ಆರ್ಥಿಕತೆಯ ವಿಚಾರವಾಗಿ ಶುಕ್ರನ ಬುಧನ ವಿಶೇಷವಾದ ಅನುಗ್ರಹದಿಂದ ಯಾರ್ಯಾರು ಸ್ವಂತ ಉದ್ಯಮ ಮಾಡ್ತಾರೆ, ಸ್ವಂತ ವ್ಯಾಪಾರ ಮಾಡ್ತಾರೆ, ಇಂಡಸ್ಟ್ರಿ ಕೈಗಾರಿಕೆ ನಡೆಸ್ತಾರೆ, ಅವರೆಲ್ಲರಿಗೂ ಈ ಕಾಲದಲ್ಲಿ ಈ ಫೆಬ್ರವರಿ ತಿಂಗಳಲ್ಲಿ ವಿಶೇಷವಾದ ಲಾಭ ಬರುತ್ತೆ, ಆದಾಯ ಬರುತ್ತೆ. ಜೊತೆಗೆ ಹೊಸ ಆರ್ಡರ್ಗಳು, ಹೊಸ ಉತ್ಪನ್ನಗಳು, ಜೊತೆಗೆ ನಿಮ್ಮ ಒಂದು ಮಾರ್ಕೆಟಿಂಗ್ ಅಥವಾ ನಿಮ್ಮ ಒಂದು ಈ ಮಾರಾಟಗಾರಿಕೆ ಈಗ ಸಕ್ಸಸ್ ಆಗುವಂಥದ್ದು, ಹಿಂದೆ ಮಾಡಿದ ಪ್ರಯತ್ನಗಳಿಗೆಲ್ಲ ಈಗ ಫಲ ಬರುವಂಥದ್ದು, ಅಥವಾ ಹಿಂದೆ ನಿಮಗೆ ಮಾಡಿದಂಥ ಏನೇನಾದರೂ ಉತ್ಪಾದನೆಗಳು ಈಗ ಅದು ಬೇಗನೆ ಅದಕ್ಕೆ ಉತ್ತಮ ಬೆಲೆ ಬರೋದಾಗಲಿ, ಉತ್ತಮ ಬೇಡಿಕೆ ಬರೋದಾಗಲಿ ಎಲ್ಲ ಆಗುತ್ತೆ. ಹಾಗೆ ರೀತಿ ಅನೇಕ ರೀತಿಯ ಪ್ರಯೋಜನಗಳು ಆರ್ಥಿಕವಾಗಿಯೂ ಇದೆ. ಇನ್ನು ವಿದ್ಯಾರ್ಥಿಗಳು, ವಿದ್ಯೆ ಕಲಿಯುವಂಥವ್ರು, ಯುವಕರು, ಸಾಧಕರು ಅಥವಾ ಉದ್ಯೋಗ ಹುಡುಕುವಂಥವ್ರು, ಈ ರೀತಿ ಯಾವುದೇ ವರ್ಗದವರಿದ್ದರೂ ಅವರಿಗೂ ಹಾಗೆ ಯುವ ವರ್ಗದವರಿಗೆ ಅನೇಕ ರೀತಿಯ ಅವಕಾಶಗಳು, ಉದ್ಯೋಗ ಅವಕಾಶ ಸಿಗ್ಬೋದು. ಇರುವಂಥ ಉದ್ಯೋಗದಲ್ಲಿ ಪ್ರಮೋಷನ್ ಬಡ್ತಿ ಸಿಗ್ಬೋದು. ಹೊಸ ಉದ್ಯೋಗಕ್ಕೆ ಅಪೇಕ್ಷೆ ಪಡೋರಿಗೆ, ಹೊಸ ಉದ್ಯೋಗಕ್ಕೆ ಟ್ರೈ ಮಾಡ್ತಾ ಇದ್ದವ್ರಿಗೆ ಅಲ್ಲಿನೂ ಅವಕಾಶ ಸಿಗುವಂಥದ್ದು. ಈ ರೀತಿ ನಾನಾ ರೀತಿಯ ಪ್ರಯೋಜನಗಳು ನಿಮಗೆ ಈ ಫೆಬ್ರವರಿ ತಿಂಗಳಲ್ಲಿ ಬರುವಂಥದ್ದಿರುತ್ತೆ. ಇನ್ನು ಈ ಕೌಟುಂಬಿಕ ವಿಚಾರ ಗಮನಿಸಿದರೂ ಉತ್ತಮವಾದ ಒಂದು ದಿನ ತಿಂಗಳಾಗಿರುತ್ತೆ. ಯಾಕಂದರೆ ಅಲ್ಲಿ ರವಿ ಮತ್ತು ರವಿಪುತ್ರರ ಅನುಗ್ರಹ, ಶುಕ್ರ ಅನುಗ್ರಹ, ಬುಧ ಅನುಗ್ರಹ, ಕೇತುವಿನ ಬೆಂಬಲ ಜೊತೆಗೆ ಮಧ್ಯೆ ಮಧ್ಯೆ ನಿರಂತರವಾಗಿ ಆ ಚಂದ್ರನ ವಿಶೇಷವಾದ ಅನುಗ್ರಹಗಳು ಸಹ ನಿಮಗೆ ಮಧ್ಯೆ ಸಿಗ್ತಾ ಇರ್ತವೆ. ಅವೆಲ್ಲವೂ ನಿಮಗೆ ವಿಶೇಷವಾಗಿ ಕೆಲವೊಮ್ಮೆ 6 ಗ್ರಹಗಳು ನಿಮಗೆ ಪೂರಕವಾಗಿರುವಂಥ ಉತ್ತಮ ಸ್ಥಿತಿ ಬರ್ತಾ ಇದೆ. ಹಾಗಾಗಿ ಇದೊಂದು ಬಹಳ ಉತ್ತಮವಾದ ಅವಕಾಶ. ಅಲ್ಲಿ ಕೌಟುಂಬಿಕವಾದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಅಥವಾ ಸಹೋದರರ ಮಧ್ಯೆ ಬಾಂಧವ್ಯ ಸೇವೆ ಚೆನ್ನಾಗಿ ವೃದ್ಧಿ ಆಗುತ್ತೆ. ಇನ್ನು ಮನೆಯಲ್ಲಿ ಏನಾದರೂ ಶುಭ ಸಮಾರಂಭಗಳು ಆಯೋಜನೆ ಮಾಡುವಂಥ ಒಂದು ಅವಕಾಶಗಳು ಸಿಗುತ್ತೆ. ವಿವಾಹಕ್ಕೆ ಪ್ರಯತ್ನ ಪಟ್ಟರೆ ವಿವಾಹ ಫಿಕ್ಸ್ ಆಗುವಂಥ ಅವಕಾಶ ಬರ್ಬೋದು. ಅದು ಇನ್ನಿತರ ಏನಾದರೂ ನೀವೇನಾದರೂ ಕೊಡುಕೊಳ್ಳುವಂಥ ವಿಚಾರದಲ್ಲಿ, ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು, ವಾಹನ ಕೊಳ್ಳೋದು ಅಂಥ ವಿಚಾರಗಳಿಗೆ ಅವೆಲ್ಲಕ್ಕೂ ಹಿಂದೆ ಅಡೆತಡೆಗಳು ಬಂದರೆ ಈ ತಿಂಗಳಲ್ಲಿ ಅವೆಲ್ಲವೂ ಚಾಲನೆ ಬರಲಿದೆ. ಹಾಗಾಗಿ ಇವೆಲ್ಲ ನಾನಾ ರೀತಿಯ ಅನುಕೂಲತೆಗಳು ಇರುವಂತಹ ಒಂದು ತಿಂಗಳಾಗಿರುತ್ತೆ. ಉತ್ತಮವಾದ ಅವಕಾಶ ಇದೆ, ಉತ್ತಮವಾದ ಮನಸ್ಥಿತಿ ಇರುತ್ತೆ, ಆರ್ಥಿಕ ಸ್ಥಿತಿ, ದೈಹಿಕ ಸ್ಥಿತಿ ಎಲ್ಲ ಉತ್ತಮವಾಗಿರುತ್ತೆ. ಸಣ್ಣ ಪುಟ್ಟ ಏರುಪೇರುಗಳು ಇರುತ್ತೆ. ಉದಾಹರಣೆಗೆ ನಿಮಗೆ ಗುರುಬಲದ ಕೊರತೆ ಈಗಲೂ ಇದೆ. ನಿಮಗೆ ಮುಂದೆ ಗುರುಬಲ ಬರುತ್ತದೆ ಮೇ ತಿಂಗಳ 15ರ ಬಳಿಕ. ಹಾಗಾಗಿ ಈಗ ಗುರುಬಲದ ಕೊರತೆ, ಕೆಲವೊಮ್ಮೆ ಮಂಗಳನ ಕೆಲವೊಂದು ವೈಪರೀತ್ಯ, ಇವೆಲ್ಲವೂ ಸ್ವಲ್ಪ ಸಣ್ಣ ಪುಟ್ಟಿನ ಅಡೆತಡೆಗಳು ಬರ್ಬೋದು. ಒಮ್ಮೆ ಮಂಗಳನಿಂದಾಗಿ ನಿಮಗೆ ಕೆಲವೊಮ್ಮೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಬರ್ಬೋದು. ಅಥವಾ ಕೆಲವರಿಗೆ ಬಾಡಿಯಲ್ಲಿ ಹೀಟ್ ಹೆಚ್ಚಳ, ಉಷ್ಣತೆ ಹೆಚ್ಚಳ, ಅಥವಾ ಹೊಟ್ಟೆಯಲ್ಲಿ ಬರುವಂತಹ ಈ ಆಸಿಡಿಟಿ, ಇದು ಗ್ಯಾಸ್ಟ್ರೈಟಿಕ್, ಅಲ್ಸರ್ ಇತ್ಯಾದಿ ಸಮಸ್ಯೆಗಳು, ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ಬೋದು. ಇನ್ನು ರಾಹು ನಿಮಗೆ ವಿರುದ್ಧವಾಗಿರೋ ಕಾರಣ ಕೆಲವೊಬ್ಬರಿಗೆ ಈ ಹವಾಮಾನ ವೈಪರೀತ್ಯದಿಂದ ಏನಾದರೂ ಸ್ಕಿನ್ ಅಲರ್ಜಿಗಳು, ರ್ಯಾಷಸ್ಗಳು ಬರುವಂಥದ್ದು. ಈ ರೀತಿ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರುಗಳು ಬರುವಂಥ ಸಾಧ್ಯತೆ ಇದೆ ಹೊರತು ಏನೋ ಹೆಚ್ಚಿನ ಒಂದು ಗಂಭೀರವಾದ ಸಮಸ್ಯೆಗಳನ್ನು ಬರೋದಿಲ್ಲ. ಆರ್ಥಿಕವಾಗಿಯೂ ಜೊತೆಗೆ ನಿಮ್ಮ ಕೌಟುಂಬಿಕವಾಗಿಯೂ ವ್ಯಾಪಾರ ಉದ್ಯೋಗದ ವಿಚಾರವಾಗಿಯೂ ಸಾರ್ವತ್ರಿಕವಾಗಿಯೂ ಈ ಫೆಬ್ರವರಿ ತಿಂಗಳು ನಿಮಗೆ ಅನೇಕ ಇಷ್ಟಾರ್ಥಗಳನ್ನು ಕೊಡುವಂಥ ತಿಂಗಳಾಗಿರುತ್ತೆ. ಜೊತೆಗೆ ಯಾವುದಾದ್ರು ನಿಮ್ಮ ದೀರ್ಘಕಾಲದ ಕನಸು ಇದ್ದರೆ ಅದನ್ನು ನನಸು ಮಾಡಲಿಕ್ಕೆ ಪ್ರಯತ್ನ ಪಡಿ. ಯಾರನ್ನು ಭೇಟಿ ಮಾಡಿ ಏನೋ ಕೆಲಸ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ಸಕ್ಸಸ್ ಆಗುತ್ತೆ. ಅದು ದೀರ್ಘಕಾಲದಿಂದ ನಿಮಗೆ ಇದ್ದಂಥ ಯಾವುದೇ ವಿವಾದಗಳು, ಕೋರ್ಟ್ ಕೇಸುಗಳು ಎಲ್ಲ ಪರಿಹಾರ ಆಗಬೇಕಂದ್ರೆ ಈ ತಿಂಗಳು ಸ್ವಲ್ಪ ಓಡಾಡಿದರೆ ಅದು ಅದಕ್ಕೆ ತಕ್ಕಿನ ವ್ಯವಸ್ಥೆಗಳನ್ನು ಮಾಡಿದರೆ ಅವೆಲ್ಲ ಈಗ ಬೇಗ ಬೇಗನೆ ಸಾಲ್ವ್ ಆಗಿ ಪರಿಹಾರ ಆಗಿ ನಿಮ್ಮ ಪರವಾಗಿ ಜಯ ಆಗುತ್ತೆ. ಹಾಗಾಗಿ ಯಶಸ್ಸು, ಕೀರ್ತಿ, ಲಾಭ, ಜಯ ಎಲ್ಲವಿರುತ್ತೆ. ಇನ್ನು ಕೆಲವೊಬ್ಬರಿಗೆ ಅವರಿಗೆ ಸರ್ಕಾರ ಮೂಲದಿಂದನೋ ಅಥವಾ ಸಾರ್ವಜನಿಕ ಸಂಸ್ಥೆಗಳ ಮೂಲಕನೋ ಏನಾದರೂ ಪ್ರಶಸ್ತಿ, ಪುರಸ್ಕಾರ, ಸನ್ಮಾನಗಳು ದೊರೆಯಬಹುದು. ವಿದ್ಯಾರ್ಥಿಗಳು ಹಾಗೆಯೇ ಏನಾದರೂ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಪ್ರತಿಭಾ ಪುರಸ್ಕಾರ, ಪ್ರೈಸ್ಗಳೆಲ್ಲ ಬರುವಂಥದ್ದೆಲ್ಲ ಅವಕಾಶ ಇರುತ್ತೆ. ಮನೆಯಲ್ಲಿರತಕ್ಕಂಥ ಗೃಹಿಣಿಯರಿರ್ಬೋದು ಅಥವಾ ಇನ್ನಿತರ ಯಾವುದೇ ವರ್ಗದವರಿಗೂ ಭಾಳಷ್ಟು ಉತ್ತಮ ಪ್ರಯೋಜನಗಳು ಈ ಕಾಲದಲ್ಲಿ ಬರಲಿವೆ. ಅಂದುಕೊಂಡಂತಹ ಒಂದು ಕೆಲಸ ಕಾರ್ಯಗಳು ಆಗೋದು, ಇಷ್ಟಪಟ್ಟಂಥ ವಸ್ತುಗಳನ್ನು ಕೊಳ್ಳುವಂಥ ಅವಕಾಶ ಫೆಬ್ರವರಿನಲ್ಲಿ ಬರಲಿದೆ. ಹಾಗಾಗಿ ಇದೊಂದು ಅದೃಷ್ಟದ ತಿಂಗಳು. ಇಂಥ ಅವಕಾಶಗಳು ಮತ್ತೆ ಮತ್ತೆ ಬರೋದಿಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ವರ್ಷದ ಈ ಆರಂಭದ ಎರಡನೇ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಅದೃಷ್ಟ ಒಲಿದು ಬರ್ತಾ ಇದೆ. ಪಂಚಗ್ರಹಗಳು ಜೊತೆಗೆ ಕೆಲವೊಮ್ಮೆ ಷಡ್ಗ್ರಹಗಳು, 6 ಗ್ರಹಗಳು ನಿಮಗೆ ಪೂರ್ಣವಾಗಿ ಆಶೀರ್ವಾದ ಮಾಡ್ತಾ ಇರ್ತವೆ. ಕೆಲವೊಂದು ಹಂತದಲ್ಲಿ ಕೆಲವು ರಾಶಿಗಳಿಗೆ ಕೇವಲ ಒಂದೇ ಒಂದು ಗ್ರಹಗಳು ಅಥವಾ ಕೆಲವೊಂದು ಬಾರಿ ಕೆಲವೊಂದು ರಾಶಿಗೆ ಯಾವುದೇ ಗ್ರಹಗಳು ಒಂದು ಅನುಕೂಲ ಇಲ್ಲದಂಥ ಕೆಲವು ದಿನಗಳು, ಕೆಲವು ವಾರಗಳು ಬರ್ತಾ ಇರ್ತವೆ. ಅದಕ್ಕೆ ಹೋಲಿಸಿದರೆ ನಿಮಗೆ ಬಹಳಷ್ಟು ಅದೃಷ್ಟದ ಒಂದು ಒಲಿಮೆ ಇದೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು.
ಇವೆಲ್ಲವೂ ಸಾರ್ವತ್ರಿಕವಾಗಿ ಈ ರವಿ, ಬುಧ, ಶುಕ್ರ, ಶನಿ, ಕೇತುಗಳಿಂದ ಯಾವುದೇ ರೀತಿ ಪರಿಣಾಮಗಳು ಆಗ್ಬೋದು ಅನ್ನೋದನ್ನು ಒಂದು ಸಂಕ್ಷಿಪ್ತವಾದ ವಿವರಣೆಯನ್ನು ಈ ತಿಂಗಳಲ್ಲಿ ಕೊಟ್ಟಿದ್ದೇನೆ. ಇನ್ನು ಈ ಚಂದ್ರನ ಚಲನೆಗೆ ಅನುಗುಣವಾಗಿ ಚಂದ್ರನು ಅಂದರೆ ಕ್ಷಿಪ್ರವಾಗಿ ಒಂದು ಪರಿವರ್ತನೆ ಆಗುವಂಥ ಒಂದು ಗ್ರಹ ಆಗಿರ್ತಾನೆ. ಚಂದ್ರನು ಕ್ಷಿಪ್ರವಾಗಿ ಪರಿವರ್ತನೆ ಕಾರಣ ಅವನು ಎರಡೆರಡು ದಿನಕ್ಕೂ ಅಥವಾ ಎರಡು ಕಾಲದ ಕೆಲವೊಮ್ಮೆ 3 ದಿನಗಳಿಗೂ ಅಲ್ಲಿ ಫಲಗಳು ವ್ಯತ್ಯಾಸ ಆಗ್ತದೆ. ಹಾಗಾಗಿ ಚಂದ್ರ ಅನುಗ್ರಹ ಇರುವಂಥ ಯಾವ ದಿನಗಳು ನಿಮಗೆ ಉತ್ತಮ ಇದೆ, ಯಾವ ದಿನಾಂಕಗಳು ಸ್ವಲ್ಪ ಚಂದ್ರ ಅನುಗ್ರಹ ಕಡಿಮೆ ಇರುತ್ತೆ, ಎಚ್ಚರಿಕೆ ಬೇಕು ಅನ್ನೋದನ್ನು ಈಗ ಆಯಾ ಡೇಟುಗಳಿಗೆ ಫೆಬ್ರವರಿಯ ದಿನಾಂಕಗಳಿಗೆ ಅನುಗುಣವಾಗಿ ಗಮನಿಸೋಣ. ಫೆಬ್ರವರಿ 1 ನಿಮ್ಮ ಪಾಲಿಗೆ ಉತ್ತಮ ದಿನ. ಆ ದಿನ ವಿಶೇಷವಾಗಿ ಚಂದ್ರನ ಅನುಗ್ರಹ ನಿಮಗೆ ಚತುರ್ಥ ಸ್ಥಾನದಲ್ಲಿರುವ ಕಾರಣ ಅನೇಕ ರೀತಿಯ ಲಾಭ ಜಯ ಆಗುತ್ತೆ, ಇಷ್ಟಾರ್ಥ ಸಿದ್ಧಿ ಆಗುತ್ತೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗುತ್ತೆ. ಯಾವುದೇ ಪ್ರಯತ್ನಗಳನ್ನು ಮಾಡ್ಬೋದು, ಯಾವುದೇ ರೀತಿಯ ಭೇಟಿ ಮಾಡೋದು, ಒಪ್ಪಂದ ಮಾಡೋದು, ಸಹಿ ಮಾಡೋದು ಇತ್ಯಾದಿಗಳು ಸಹ ಒಳ್ಳೆಯದಿದೆ. ಆರ್ಥಿಕವಾಗಿ ಆರೋಗ್ಯವಾಗಿ ಬಹಳ ಉತ್ತಮವಾಗಿರೋ ದಿನ ಫೆಬ್ರವರಿ 1. ಆ ಬಳಿಕ 2, 3, 4, 5 ನಿರಂತರವಾಗಿ 4 ದಿನಗಳ ಸ್ವಲ್ಪ ಎಚ್ಚರಿಕೆ ಹಚ್ಚಬೇಕು. ಅಲ್ಲಿ ನಿಮಗೆ ಚತುರ್ಥ ಮತ್ತು ಪಂಚಮದಲ್ಲಿರುವಂತಹ ಚಂದ್ರನಿಂದಾಗಿ ಕೆಲವೊಮ್ಮೆ ಮಾತಿನ ಚಕಮಕಿ, ಬಂಧುಗಳ ಜೊತೆಗೆ ವೈರತ್ವ, ತಂದೆ ತಾಯಿಗಳ ಜೊತೆಗೆ ಭಿನ್ನ ಅಭಿಪ್ರಾಯ ಅಥವಾ ನಿಮ್ಮ ಸಹೋದರರಲ್ಲಿ ಭಿನ್ನ ಅಭಿಪ್ರಾಯ ಇವೆಲ್ಲ ಬರುವಂಥ ಸಾಧ್ಯತೆ ಮನೆಯಲ್ಲಿ ಬರುತ್ತೆ. ಉದ್ಯೋಗ ಜಾಗದಲ್ಲಿ ಸಹ ಹಾಗೆ 2, 3 ಸ್ವಲ್ಪ ಉದ್ಯೋಗ ಜಾಗದಲ್ಲಿ ಸಹ ಕಿರಿಕಿರಿಗಳು, ಮಾತಿನ ಚಕಮಕಿ ಎಲ್ಲ ಬರ್ಬೋದು ಫೆಬ್ರವರಿ 2, 3ರಂದು. ಹಾಗೆಯೇ 4 ಮತ್ತು 5ನೇ ತಾರೀಕಿನಲ್ಲಿ ಸಹ ಹಾಗೆ ಮಾತಿನ ಚಕಮಕಿ ಆಗುತ್ತೆ, ಕಿರಿಯರ ಜೊತೆಗೆ ವಿರೋಧಗಳಾಗುತ್ತವೆ, ಕೆಲಸದ ಸ್ಥಳದಲ್ಲಿ ನಿಮಗೆ ಅವಮಾನಕರ ಘಟನೆ ಆಗ್ಬೋದು, ವೃತ್ತಿ ಜಾಗದಲ್ಲಿ ನಿಮ್ಮ ಮೇಲೆ ಏನಾದರೂ ಕ್ರಮಗಳು ಬರುವಂಥದ್ದಾಗಲಿ ಅಥವಾ ಮೇಲಾಧಿಕಾರಿಗಳು ನಿಮ್ಮ ಮೇಲೆ ಏನಾದರೂ ಕೋಪಗೊಳ್ಳುವಂಥದ್ದು ಇತ್ಯಾದಿ ಘಟನೆಗಳು ಜರುಗುತ್ತೆ. ಹಾಗಾಗಿ 4, 5ರಲ್ಲಿ ಮಾತು ನಡವಳಿಕೆ ಬಗ್ಗೆ, ಜೊತೆಗೆ ಮನೆಯಲ್ಲಿಯೂ ಉದ್ಯೋಗ ಜಾಗದಲ್ಲೂ ಸಹ ಇಂತಹ ವಿಚಾರಗಳಿಗೆ ಅವಮಾನಕರ ಘಟನೆ, ಜೊತೆಗೆ ನಿಮ್ಮ ಮೇಲೆ ಆಗುವಂಥ ಆರೋಪಗಳ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕಾಗತ್ತೆ. ಆ ಬಳಿಕ 6, 7, 8, 9 ಮತ್ತು 4 ದಿನಗಳು ನಿಮಗೆ ಉತ್ತಮ ಫಲ. 6, 7, 8, 9ರಲ್ಲಿ ನಿಮಗೆ ಯಶಸ್ಸು, ಕೀರ್ತಿ, ಜಯಲಾಭ ಇದೆ. ಚಂದ್ರನಲ್ಲಿ 6 ಮತ್ತು 7ರ ಸ್ಥಾನದಲ್ಲಿ ನಿಮಗೆ ವಿಶೇಷವಾದ ಆಶೀರ್ವಾದ ಮಾಡಿಕೊಡೋದ್ರಿಂದ ಯಾವುದೇ ರೀತಿಯ ಈ ಕೋರ್ಟು ಕಚೇರಿ ಕೆಲಸನೋ, ಸರ್ಕಾರ ಮೂಲದ ಕೆಲಸನೋ, ಅಥವಾ ಇನ್ನಿತರ ಯಾವುದೇ ದಾಖಲೆ ಪತ್ರ ಸಂಗ್ರಹನೋ ಯಾವುದಿದ್ರೆ ಅದನ್ನು ಈಗ ಮಾಡಿಕೊಂಡ್ರೆ ಬೇಗ ಬೇಗನೆ ಕೆಲಸ ಕಾರ್ಯಗಳು ಆಗ್ತವೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಸುಫಲ ಇದೆ. ಯುವಕರಿಗೆ, ಸಾಧಕರಿಗೆ ಅವರು ಮಾಡುವಂಥ ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರಗಳು ಸಿಗುವಂಥ ಉತ್ತಮ ದಿನ ಆಗಿರುತ್ತೆ. ಜೊತೆಗೆ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಯಾವುದೇ ಕೆಲಸ ಕಾರ್ಯಗಳಿಗೆ ಈಗ ಮತ್ತೊಮ್ಮೆ ಕೈ ಹಾಕಿದರೆ ಅವೆಲ್ಲ ಈಗ ಸಕ್ಸಸ್ ಆಗುತ್ತೆ. ಅದು ಹಿಂದೆ ನಿಂತು ಹೋಗಿತ್ತೆ ಯಾವುದೇ ಒಂದು ನಿಮ್ಮ ಕೆಲಸ ಕಾರ್ಯಗಳು ಅರ್ಧದಲ್ಲಿ, ಅದನ್ನೀಗ ಮತ್ತೆ ಪುನರಾರಂಭ ಮಾಡಲಿಕ್ಕೂ ಆಗ ಅವಕಾಶ ಇದೆ. ಹಾಗಾಗಿ 6, 7, 8, 9 ಫೆಬ್ರವರಿ 4 ದಿನಗಳು ನಿಮಗೆ ಅತ್ಯಂತ ಸುಖವನ್ನು, ಸಮೃದ್ಧಿಯನ್ನು, ಶಾಂತಿಯನ್ನು, ನೆಮ್ಮದಿ ಕೊಡುವಂಥ ಶುಭ ದಿನಗಳಾಗಿವೆ. ಆ ಬಳಿಕ ಬರುವಂಥ 10, 11, 10, 11 ಮತ್ತು 12 ಈ 3 ದಿನಗಳಲ್ಲಿ ಸ್ವಲ್ಪ ಮಾತಿನ ಬಗ್ಗೆ ಎಚ್ಚರ ಬೇಕು. 10, 11, 12ರಲ್ಲಿ ಸ್ವಲ್ಪ ಹಣಕಾಸಿನ ಎಲ್ಲ ವ್ಯವಸ್ಥೆಗಳು ತೊಂದರೆ ಇರುವುದಿಲ್ಲ. ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಜೊತೆಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು. 10, 11, 12ರಲ್ಲಿ ಕೆಲವರಿಗೆ ಈಗಲಾಗಿದ್ದಂತಹ ಸಮಸ್ಯೆಗಳು, ಉದಾಹರಣೆಗೆ ಬಿಪಿನೋ, ಶುಗರೋ, ಅಸ್ತಮನೋ, ಜಾಯಿಂಟ್ ಪೇನೋ ಅಥವಾ ಇನ್ನಿತರ ಯಾವುದೇ ದಿಢೀರಾಗಿ ಆಹಾರ ಮತ್ತು ನೀರಿನಿಂದ ಬರ್ಬೋದ ತೊಂದರೆಗಳು ಅವೆಲ್ಲ ಈಗ ನಿಮಗೆ ಸ್ವಲ್ಪ ಕಾಣಿಸ್ಕೋಬೋದಾಗಿದೆ. ಹಾಗೆ 10, 11, 12ರಲ್ಲಿ ಆರೋಗ್ಯದ ಬಗ್ಗೆ, ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಅದರ ಹೊರತು ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಹಣಕಾಸಿನ ಆದಾಯ ಉತ್ತಮ ಇರುತ್ತೆ. ಇನ್ನು ಕೆಲವರಿಗೆ ದಿಢೀರಾಗಿ ಆಕಸ್ಮಿಕ ಧನಲಾಭ ಆಗುವಂಥ ಯೋಗ ಇರುತ್ತೆ. ಹಾಗೆ ಹಣಕ್ಕೆ ಏನು ಕೊರತೆ ಇರುವುದಿಲ್ಲ. ಆರೋಗ್ಯ ಮತ್ತು ಮಾತಿನ ಬಗ್ಗೆ 10, 11, 12ರಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ.
ಆ ಬಳಿಕ 13, 14 ಸಾಮಾನ್ಯ ದಿನ, ಯಾವುದೇ ರೀತಿಯ ಇದನ್ನು ಬದಲಾವಣೆಗಳಿಲ್ಲ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಾ ಹೋಗುತ್ತೆ. ಆದರೆ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ಬೋದು. ಈ ದಿನ ಹಣಕಾಸಿನ ಆದಾಯ ಖಂಡಿತ ಇರುತ್ತೆ. ಜೊತೆಗೆ ಆರೋಗ್ಯ ಇತರ ವಿಚಾರಗಳು ಉತ್ತಮ ಇರುತ್ತೆ. ಉದ್ಯೋಗದಲ್ಲಿ ಏನು ಸಮಸ್ಯೆಗಳಿರುವುದಿಲ್ಲ. ಆದರೆ ಖರ್ಚು ಅಂದರೆ ಅನಿರೀಕ್ಷಿತವಾದ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು, ಆಕಸ್ಮಿಕವಾಗಿ ಏನೋ ಒಂದು ಕೆಟ್ಟು ಹೋಗುವಂಥದ್ದು, ರಿಪೇರಿ ಬರುವಂಥದ್ದು, ಅಥವಾ ಆಕಸ್ಮಿಕವಾಗಿ ಏನಾದರೂ ಒಂದು ಆಸ್ಪತ್ರೆ, ಔಷಧ ಇತ್ಯಾದಿಗಳನ್ನು ಖರೀದಿ ಮಾಡುವಂಥ ಪ್ರಮೇಯ, ಇವೆಲ್ಲ ಅನಪೇಕ್ಷಿತ ಖರ್ಚುಗಳು, ಅನಿರೀಕ್ಷಿತ ಖರ್ಚುಗಳು 13, 14ರಲ್ಲಿ ಬರ್ಬೋದಾಗಿದೆ. ಅದರ ಹೊರತು ಹೆಚ್ಚಿನ ಬದಲಾವಣೆಗಳು ಇರುವುದಿಲ್ಲ. 15, 16, 17 ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ. ಕರ್ಮಸ್ಥಾನದಲ್ಲಿ ಬರುವಂತಹ ಚಂದ್ರನು ಆ ಕರ್ಮಾಧಿಕತ್ವ ಹೊಂದುವುದರಿಂದ ನಿಮ್ಮ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಮುನ್ನಡೆ ಇದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ. ಹೊಸ ರೀತಿಯ ಬಿಸ್ನೆಸ್ಗಳನ್ನು, ಇಂಡಸ್ಟ್ರಿಗಳನ್ನು ಮಾಡಬೇಕನ್ನೋರಿಗೆ, ಸ್ಟಾರ್ಟಪ್ ಮಾಡಬೇಕನ್ನೋರಿಗೆ ಕೆಲವು ಹೊಸ ಅವಕಾಶಗಳು ಬರ್ಬೋದು. ಅಥವಾ ಯಾರನ್ನು ಭೇಟಿ ಮಾಡಿ ನಿಮ್ಮ ಕೆಲಸ ಕಾರ್ಯಗಳು ಮಾಡಬೇಕಂದಾಗ ಅಂಥ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು. ಜೊತೆಗೆ ಯಾರು ಈ ಒಂದು ಏನಾದರೂ ಒಂದು ಸಂಸ್ಥೆಯ ಒಂದು ಮುಖ್ಯಸ್ಥರಾಗಿ, ಸಂಸ್ಥೆಯ ಒಂದು ಮೇಲ್ವಿಚಾರಕರು ಇರ್ತಾರೋ ಅವರಿಗೆ ಆ ಸಂಸ್ಥೆಯಿಂದ ಏನಾದರೂ ಒಂದು ಅವರಿಗೆ ಪ್ರಶಸ್ತಿ, ಪುರಸ್ಕಾರ, ಬಹುಮಾನಗಳು ಬರ್ಬೋದು. ಅಥವಾ ಕೆಲವರಿಗೆ ಸಾರ್ವಜನಿಕ ವಲಯದಲ್ಲಿ ಏನಾದರೂ ಸನ್ಮಾನ, ಬಿರುದು ಇತ್ಯಾದಿಗಳು ಬರ್ಬೋದು. ಅನೇಕ ರೀತಿಯ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಕೆಲವೊಬ್ಬರಿಗೆ ಯಾತ್ರೆ, ಪ್ರವಾಸ ಅಥವಾ ದೂರದ ಒಂದು ಸ್ಥಳ, ಪ್ರವಾಸಿ ಸ್ಥಾನಗಳಿಗೆ ಹೋಗುವಂಥ ಅವಕಾಶ ಎಲ್ಲ ಬರುತ್ತೆ. ಹಾಗಾಗಿ 15, 16, 17 ಫೆಬ್ರವರಿಯಲ್ಲಿ ನಿಮಗೆ 3 ದಿನಗಳು ಅತ್ಯಂತ ವಿಶೇಷವಾದ ಚಂದ್ರನ ಕರ್ಮಾಧಿಪತ್ಯದ ಅದು ಕಾರ್ಯ ಕೊಡುವಂಥ ವಿಶೇಷ ಶುಭ ದಿನ, ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಬಳಿಕ 18, 19 ನಿಮ್ಮ ಪಾಲಿಗೆ ವಿಶೇಷವಾದ ದಿನ. ಅಲ್ಲೇ ವಿಶೇಷ ದಿನಗಳಲ್ಲಿ ಚಂದ್ರನು ಲಾಭ ಸ್ಥಾನದಿಂದ ನಿಮಗೆ ಅನೇಕ ರೀತಿಯ ಲಾಭವನ್ನು ಕೊಡ್ತಾನೆ. ಆಕಸ್ಮಿಕ ಧನಲಾಭ ಯೋಗದೆ, ಇಷ್ಟಾರ್ಥಗಳು ಸಿದ್ಧಿಯಾಗಲಿದೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಇರುತ್ತೆ, ಆರೋಗ್ಯ ಸುಧಾರಣೆ ಇದೆ. ಜೊತೆಗೆ ಮನೆಯಲ್ಲಿ ಸಹ ಒಂದು ಕೌಟುಂಬಿಕ ವಾತಾವರಣ, ಗಂಡ ಹೆಂಡತಿಯ ಸಂಬಂಧ ಇರ್ಬೋದು, ತಂದೆ ಮಕ್ಕಳ ಸಂಬಂಧ, ಇವೆಲ್ಲವೂ ಬಹಳ ಉತ್ತಮವಾಗಿ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಮನೆಯಲ್ಲಿ ಖುಷಿ ಕೊಡುವಂತಹ ಘಟನೆಗಳು, ಶುಭ ವಾರ್ತೆಗಳನ್ನು ಕೇಳುವಂಥದ್ದು, ಶುಭ ಕಾರ್ಯಗಳು ಫಿಕ್ಸ್ ಆಗ್ಬೋದು. ಮದುವೆ, ಮುಂಜಿನೋ, ಇನ್ನು ಗೃಹ ಪ್ರವೇಶನೋ ಅಥವಾ ಇನ್ನಿತರ ಯಾವುದೇ ಈಗ ಅಭಿವೃದ್ಧಿ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು. ಹಾಗಾಗಿ 18, 19 ಅನೇಕ ಶುಭ ಫಲ ಕೊಡುವಂಥ ಶುಭ ದಿನ ಆಗಿರುತ್ತೆ. ಬಳಿಕ 3 ದಿನಗಳು ಸ್ವಲ್ಪ ಎಚ್ಚರಿಕೆ ಇರಬೇಕು. 20, 21, 22 ಅಷ್ಟೇನು ಉತ್ತಮ ಇಲ್ಲ. ಈ 3 ದಿನಗಳಲ್ಲಿ ಮಾತು, ನಡವಳಿಕೆ, ಹಣಕಾಸು, ಆರೋಗ್ಯ ಇನ್ನಿತರ ವಿಚಾರಗಳು ತುಂಬ ಮೈಯೆಲ್ಲ ಕಣ್ಣಾಗಿರಬೇಕು. ಈ 3 ದಿನಗಳು ಸ್ವಲ್ಪ ವೈರುಧ್ಯವನ್ನು ನಷ್ಟ ಭಾವದಲ್ಲಿ ಚಂದ್ರನಿರುವ ಕಾರಣ ಎಲ್ಲ ಕೆಲಸ ಕಾರ್ಯಗಳು ವೈರುಧ್ಯ ಆಗುವಂಥದ್ದು, ನಿಮ್ಮ ವಿರುದ್ಧ ಕೆಲವರು ಸಂಚನ್ನು ಮಾಡೋದು, ಗುಪ್ತ ಶತ್ರುಗಳ ಕಾಟ ಬರ್ಬೋದು, ಆರೋಗ್ಯದಲ್ಲಿ ಇದ್ದಕ್ಕಿದ್ದಂತೆ ಏನಾದ್ರು ತೊಂದರೆಗಳು ಬರುವಂಥದ್ದು, ಅಥವಾ ಹಿಂದೆ ಇದ್ದಂಥ ಅನಾರೋಗ್ಯ ಸಮಸ್ಯೆ ಈಗ ಮತ್ತೆ ಕಾಣಿಸುವಂಥದ್ದು. ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ವಿಘ್ನ, ಅಡೆತಡೆಗಳು ಬರ್ಬೋದು. ಮನೆಯಲ್ಲಿ ಸಹ ಅಶಾಂತಿಯ ವಾತಾವರಣ, ನಿಮ್ಮ ಮೇಲೆ ಕಲಹದ ವಾತಾವರಣ, ಜೊತೆ ನಿಮ್ಮ ಮೇಲೆ ಆರೋಪ ಬರುವಂಥದ್ದು. ಈ ರೀತಿ ಎಲ್ಲ ವಿಚಾರದಲ್ಲೂ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ವೃತ್ತಿ ಅಥವಾ ಉದ್ಯೋಗ ಜಾಗದಲ್ಲೂ ಸಹ ನಿಮ್ಮ ಮೇಲೆ ಆರೋಪಾದಿಗಳು ಬರೋದಾಗಲಿ, ನಿಮ್ಮ ಜೊತೆಗೆ ವಾಗ್ವಾದ, ಕಲಹ ಸಹೋದ್ಯೋಗಿಗಳ ಜೊತೆಗೆ, ಮೇಲಾಧಿಕಾರಿಗಳ ಜೊತೆಗೆ ಆಗ್ಬೋದಾಗಿದೆ. ಹಾಗಾಗಿ 20, 21, 22ರಲ್ಲಿ ತನುಮನ ಧನ ಮತ್ತು ಮಾತಿನ ಎಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಇನ್ನು 23, 24 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಮತ್ತೆ ನಿಮಗೆ ಜನ್ಮದಲ್ಲಿ ಬಂದಂತಹ ಚಂದ್ರನ ವಿಶೇಷವಾದ ಅನುಗ್ರಹದಿಂದ ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ, ಅಂದುಕೊಂಡ ಕೆಲಸ ಕಾರ್ಯ ವೇಗವಾಗಿ ಆಗಿದೆ. ಹೊಸ ವಸ್ತು, ಹೊಸ ವಾಹನ ಇತ್ಯಾದಿಗಳನ್ನು ಕೊಳ್ಳುವಂಥ ಕೆಲವರು ಅವಕಾಶ ಬರ್ಬೋದು. ಅಥವಾ ಯಾವುದೇ ರೀತಿಯ ಪವಿತ್ರ ಸ್ಥಳಗಳ ಸಂದರ್ಶನ, ಯಾತ್ರಾ ಕ್ಷೇತ್ರಗಳ ಸಂದರ್ಶನ, ಇತ್ಯಾದಿ ಮಾಡೋದಾಗಲಿ, ಅಥವಾ ಅಪರೂಪಕ್ಕೆ ಭೇಟಿಯಾಗಿದ್ದಂತಹ ಒಂದು ಬಂಧುಗಳನ್ನು, ಮಿತ್ರರನ್ನು ಈಗ ಬಹಳ ಕಾಲದ ಬಳಿಕ ಮತ್ತೆ ಭೇಟಿಯಾಗಿ ಅವರ ಜೊತೆಗೆ ಉತ್ತಮವಾದ ಕ್ಷಣಗಳನ್ನು ಕಳೆಯುವಂಥದ್ದು, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಂಡು ಉತ್ತಮವಾದ ಆಹಾರ ಭೋಜನಗಳನ್ನು ಸೇವುವಂಥದ್ದು, ಈ ರೀತಿ ಅನೇಕ ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು 23, 24ರಲ್ಲಿ ಜರುಗಲಿವೆ. ಉತ್ತಮವಾದ ದಿನಗಳಾಗಿವೆ. ಬೆಳಗ್ಗೆ 25, 26 ಅಷ್ಟೇನು ಉತ್ತಮ ಇಲ್ಲ. 25, 26ರಲ್ಲಿ ಸ್ವಲ್ಪ ಹಣಕಾಸಿನ ನಿಮಗೆ ನಷ್ಟ ಕಷ್ಟಗಳಾಗ್ಬೋದು. ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಹಣವನ್ನು, ವಸ್ತುವನ್ನು, ಒಡವೆಗಳನ್ನು ಕಳೆದುಕೊಳ್ಳೋದಾಗಲಿ, ಕಳ್ಳತನ ಆಗೋದಾಗಲಿ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವೆಲ್ಲ ಬಗ್ಗೆ ತುಂಬ ಎಚ್ಚರ ಬೇಕಾಗುತ್ತೆ. ನಿಮ್ಮ ಒಂದು ಹಣಕಾಸು ಒಡವೆ ವಸ್ತುಗಳ ಬಗ್ಗೆ ತುಂಬ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಜೊತೆಗೆ ಯಾವುದೇ ರೀತಿಯ ಅಪರಿಚಿತ ವ್ಯಕ್ತಿಗಳ ಜೊತೆಗೆ ಅನುಮಾನಾಸ್ಪದ ವ್ಯಕ್ತಿಗಳ ಜೊತೆಗೆ ಹಣಕಾಸಿನ ಒಪ್ಪಂದ ಅಥವಾ ಆನ್ಲೈನ್ನ ಲಿಂಕ್ಗಳ ಮೂಲಕ ಹಣವನ್ನು ಪಾವತಿ ಮಾಡೋದಾಗಲಿ ಇವೆಲ್ಲ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನೀವು ಅಲ್ಲಿ ವಂಚನೆಗೆ, ಮೋಸಕ್ಕೆ ಒಳಗಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣಕಾಸಿನ ಬಗ್ಗೆ ತುಂಬ ಎಚ್ಚರಿಕೆ ಬೇಕು. ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರುಗಳು, ಏನಾದರೂ ಸ್ಕಿನ್ ರ್ಯಾಷಸ್ಸು, ಅಲರ್ಜಿಗಳು, ಅಥವಾ ಏನೋ ಬ್ಯಾಕ್ ಪೇನು, ಲೆಗ್ ಪೇನು ಇತ್ಯಾದಿಗಳೆಲ್ಲ ಬರುವಂಥದ್ದಿರುತ್ತೆ. ಹಾಗೆ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ 25, 26ರಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ. ಬಳಿಕ ಬರುವಂಥ ತಿಂಗಳ ಕೊನೆ 2 ದಿನಗಳು ಅಂದರೆ ಫೆಬ್ರವರಿ ಈ ಬಾರಿ 28 ದಿನಗಳು ಇರುವಂಥದ್ದು. ಹಾಗಾಗಿ 27, 28 ತಿಂಗಳ ಕೊನೆ 2 ದಿನಗಳು, ಆ 2 ದಿನಗಳಲ್ಲಿ ಸಹ ನಿಮಗೆ ಉತ್ತಮವಾದ ಫಲ ಇದೆ. ಅನೇಕ ರೀತಿಯ ಒಂದು ಚಂದ್ರ ಅನುಗ್ರಹದಿಂದ ತೃತೀಯ ಸ್ಥಾನದ ಚಂದ್ರನು ನಿಮಗೆ ಲಾಭವನ್ನು, ಯಶವನ್ನು ಕೊಡಲಿದ್ದಾನೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದವರಿಗೂ ಸಹ ಮುನ್ನಡೆಯಿರುತ್ತೆ. ವಿದ್ಯಾರ್ಥಿಗಳಿಗೂ ಶುಭ ಫಲ ಇದೆ. ಮನೆಯಲ್ಲಿರತಕ್ಕಂಥ ಗೃಹಿಣಿಯರು, ಮಹಿಳೆಯರಿಗೂ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಕೌಟುಂಬಿಕವಾಗಿ ತುಂಬ ಸೌಹಾರ್ದದ ಬಾಂಧವ್ಯದ ವಾತಾವರಣ, ಜೊತೆಗೆ ಅಪರೂಪದ ಒಂದು ಶುಭ ಘಟನೆಗಳಿಗೆ ಭಾಗಿಯಾಗುವಂಥ ಅವಕಾಶಗಳು ಸಹ ಬರುತ್ತೆ. ಹಾಗಾಗಿ 27, 28 ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ ಫೆಬ್ರವರಿಯಲ್ಲಿ. ಇವೆಲ್ಲವೂ ಸಾಮಾನ್ಯವಾಗಿ ಈ ಫೆಬ್ರವರಿ ತಿಂಗಳಲ್ಲಿ ಧನುರಾಶಿಯರಿಗೆ ಯಾವ ರೀತಿ ಒಂದು ಭವಿಷ್ಯದ ನಿಮ್ಮ ಚಿಂತನೆ ಇದೆ ಅನ್ನೋದನ್ನು ಮುನ್ನೋಟವನ್ನು ಈಗ ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದ್ದಾಗಿದೆ. ಪಂಚಗ್ರಹಗಳು ನಿಮಗೆ ನಿರಂತರವಾಗಿ ಆಶೀರ್ವಾದ ಮಾಡ್ತದೆ. ಮಧ್ಯೆ ಮಧ್ಯೆ ಆರನೇ ಗ್ರಹವಾಗಿ ಚಂದ್ರನು ಸಹ ನಿಮಗೆ ಮಧ್ಯೆ ಮಧ್ಯೆ ಅನುಕೂಲ ಮಾಡಿಕೊಡ್ತದೆ. ಹಾಗಾಗಿ ಸುಮಾರು 14 ದಿನಗಳಲ್ಲಿ ನಿಮಗೆ ಚಂದ್ರ ಅನುಗ್ರಹ ದಿನದ ದಿನಗಳು ಡೇಟ್ಗೆ ಅನುಸಾರವಾಗಿ ಅದನ್ನು ಹೇಳಿದ್ದನ್ನು ಗಮನಿಸಿಕೊಳ್ಳಿ. ಇನ್ನು ನೀವು ಬಳಸ್ತಕ್ಕಂಥ ಬಣ್ಣ ಈ ತಿಂಗಳ ಪೂರ್ತಿ ಬಳಸ್ಬೋದು. ವೈಟ್ ಅಥವಾ ಬಿಳಿ ಬಣ್ಣ ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಬೋದು. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು. ಬ್ಲೂ ಅಥವಾ ನೀಲಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು. ವೈಟ್ ಮಿಕ್ಸ್ ಬ್ಲೂ ಅಂದರೆ ಶುಕ್ರನದ್ದು, ಕೇತು ಮತ್ತು ಶನಿ ಮಹಾರಾಜರ ಅನುಗ್ರಹದ್ದು. ಸಂಖ್ಯೆಗಳು 6, 7, 8, 6, 7, 8 ಸಂಖ್ಯೆಯನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ನಿಮಗೆ ಆಗಲೇ ಹೇಳಿದರೆ ರವಿ ಅನುಗ್ರಹ 13ರ ಬಳಿಕ ಬರುತ್ತೆ ಅಂತೇಳಿ. ಈ ಫೆಬ್ರವರಿ 13ರಿಂದ ಕುಂಭರಾಶಿಗೆ ಶನಿ ರವಿಯ ಪ್ರವೇಶ ಆಗ್ತಿದ್ದರೆ ನಿಮಗೆ ರವಿ ಅನುಗ್ರಹ ಬರುತ್ತೆ. ನೀವು ಫೆಬ್ರವರಿ 13ರಿಂದ ಕೇಸರಿ ಅಥವಾ ಆರೆಂಜ್ ಬಣ್ಣವನ್ನು ಬಳಸ್ಕೊಳ್ಳಿ. ಜೊತೆಗೆ ಸಂಖ್ಯೆ 1 13ರಿಂದ ಬಳಸ್ಕೊಳ್ಬೋದಾಗಿದೆ. ಅದೇ ರೀತಿ ನಿಮಗೆ ಅಲ್ಲಿ ವಿಶೇಷವಾಗಿ ಗ್ರೀನ್ ಬಣ್ಣವನ್ನು ಅಂದರೆ ಈ ಬುಧನಿಗೆ ಸಂಕೇತವಾಗಿದ್ದು, ಬುಧನ ಸಂಕೇತವಾದ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ತಿಂಗಳ 10ನೇ ತಾರೀಕುವರೆಗೂ ತಿಂಗಳ 1ರಿಂದ 10ರವರೆಗೂ ಬಳಸ್ಕೊಳ್ಳಿ. ಆ ಬಳಿಕ ಮತ್ತೆ 24ಕ್ಕೆ ಅಲ್ಲಿ ಬುಧನ ಪರಿವರ್ತನೆ ಆಗುತ್ತೆ. ಆ ಬಳಿಕ 24ರಿಂದ ತಿಂಗಳ ಕೊನೆವರೆಗೂ ಆ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5ನ್ನು ಆವಾಗ ಬಳಸ್ಕೊಳ್ಳುವಂಥದ್ದು, ಆವಾಗ ಬುಧಾನುಗ್ರಹ ಇರುವಂಥದ್ದು. ಹೀಗಾಗಿ ನೀವು ವೈಟ್ ಮಿಕ್ಸ್ ಬ್ಲೂವನ್ನು ನಿರಂತರವಾಗಿ ಬಳಸ್ಕೊಳ್ಳಿ ಮತ್ತು ಆರೆಂಜ್ ಮತ್ತು ಗ್ರೀನ್ ಬಣ್ಣವನ್ನು ಆಯಾ ದಿನಾಂಕಗಳ ಬಳಿಕ ಆವಾಗ ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ಚಂದ್ರನ ಅನುಗ್ರಹವಂಥ ಅಲ್ಲಿ 14 ಡೇಟ್ಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಚಂದ್ರ ಅನುಗ್ರಹವಂಥ ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2ನ್ನು ಬಳಸ್ಕೊಳ್ಬೋದಾಗಿದೆ.
ಇನ್ನು ನಿಮಗೆ ಇರತಕ್ಕಂತಹ ಈ ಕೆಲವೊಂದು ಗ್ರಹಗಳು, ಉದಾಹರಣೆಗೆ ರಾಹು, ಗುರು, ಮಂಗಳ ಇವರು ನಿರಂತರವಾಗಿ ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ, ಸ್ವಲ್ಪ ವೈರುಧ್ಯ ಅಂತ ಇರುತ್ತೆ. ಜೊತೆಗೆ ರವಿಯು ಸಹ ನಿಮಗೆ ತಿಂಗಳ ಆರಂಭದಲ್ಲಿ ಪೂರಕವಾಗಿ 12ವರೆಗೆ ರವಿಯು ಸಹ ಪೂರಕವಾಗಿರೋದಿಲ್ಲ. ಇವೆಲ್ಲ ದೋಷ ನಿವಾರಣೆಗೆ ಏನು ಮಾಡ್ಬೋದು ಅಂದರೆ ಸರಳವಾದ ಭಕ್ತಿ ಮಾರ್ಗ, ಶ್ರೀ ಗಣೇಶನ ಭಕ್ತಿ, ವಿಷ್ಣು ಅಥವಾ ನಾರಾಯಣನ ಭಕ್ತಿ ಮಾಡುವಂಥದ್ದು, ಶಿವ ಅಥವಾ ಈಶ್ವರ ದೇವರ ಭಕ್ತಿ ಮಾಡ್ಬೋದು, ಅಥವಾ ನಿಮ್ಮ ಕುಲ ದೇವರು ಅಥವಾ ಮನೆ ದೇವರು ಅಂತ ಇರ್ತಾರೆ, ಆ ಮನೆ ದೇವರ ಭಕ್ತಿ ಮಾಡೋದು, ಮನೆಯ ದೇವಿ ಕುಲದೇವಿ ಅಥವಾ ಯಾವುದೇ ರೀತಿ ದುರ್ಗಾ ದೇವನ ಅಮ್ಮನವರ ಭಕ್ತಿ ಮಾಡ್ಬೋದು, ಅಥವಾ ನರಸಿಂಹಸ್ವಾಮಿ, ಮುನೇಶ್ವರ, ಕಾಲಭೈರವೇಶ್ವರ ಮುಂತಾದ ದೇವತಾ ಶಕ್ತಿಗಳ ಪೂಜೆ ಮಾಡ್ಬೋದಾಗಿದೆ. ಹಾಗಾಗಿ ಇವೆಲ್ಲವನ್ನು ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ಈ ಗ್ರಹದೋಷಗಳು ನಿವಾರಣೆ ಆಗುತ್ತೆ. ತಮಗೆಲ್ಲರಿಗೂ ಈ ಫೆಬ್ರವರಿ ತಿಂಗಳು ಯಶಸ್ಸು, ಕೀರ್ತಿ, ಜಯಲಾಭ, ಸುಖ, ಸಮೃದ್ಧಿ, ಶಾಂತಿಗಳನ್ನು ತಂದುಕೊಳ್ಳಲಿ.